ಆಲ್ ಸ್ಟಾರ್ ಯೂತ್ ಕ್ಲಬ್ ಮೂಲಕ ಡ್ರಗ್ಸ್ ಎಂಬ ಸಂದೇಶದ ಜನಜಾಗೃತಿ ಸಂದೇಶ ಜಾಥಾ ನಡೆಯಿತು. ಗೋಣಿಕೊಪ್ಪ ಹರಿಶ್ಚಂದ್ರಪುರ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಿಂದ ಜಾಥಾ ಆರಂಭಗೊಂಡು ಬಸ್ ನಿಲ್ದಾಣದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಸಂದೇಶ ಸಾರಲಾಯಿತು.
ಆಲ್ ಸ್ಟಾರ್ ಯೂತ್ ಕ್ಲಬ್ ಗೋಣಿಕೊಪ್ಪ ಈಗಾಗಲೇ ಹಲವಾರು ಇತಿಹಾಸಗಳನ್ನ ಸೃಷ್ಟಿಸ್ತಾ, ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಹಲವಾರು ಕೆಲಸಗಳನ್ನ ಮಾಡ್ತಾ, ಇವತ್ತು ಮಾದಕ ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡುವ ಉದ್ದೇಶದಿಂದ ಕಾಲ್ಚೆಂಡು ಪಂದ್ಯಾವಳಿಯ ಮುನ್ನ ದಿನವಾದ ಇಂದು ಸ್ಥಳೀಯ ವಿದ್ಯಾಸಂಸ್ಥೆಗಳ ಸಹಕಾರದೊಂದಿಗೆ ಸಿಐಟಿ ಕಾಲೇಜ್ ಹಾಗೂ ಕಾವೇರಿ ಕಾಲೇಜ್ ಹಾಗೆ ಗೋಣಿಕೊಪ್ಪಲುವಿನ ಜುಮಾ ಮಸೀದಿಯ ವಿದ್ಯಾರ್ಥಿಗಳು, ಸೈಕ್ಲೋನ್ ಡಾನ್ಸ್ ಇನ್ಸ್ಟಿಟ್ಯೂಟ್ನ ವಿದ್ಯಾರ್ಥಿಗಳು, ಸ್ಥಳೀಯ ಹಲವಾರು ವಿದ್ಯಾ ಶಾಸಕರಾಗಿರುವ ಎ ಎಸ್ ಪೊನ್ನಣ್ಣ ಸರ್ ಇವರ ಒಂದು ಉಪಸ್ಥಿತಿಯಲ್ಲಿ ನಾವು ಮಾನವ ಸರಪಳಿಯ ನಿರ್ಮಾಣದಲ್ಲಿ ಮಕ್ಕಳಿಗೆ ದಿಕ್ಸೂಚಿ ಭಾಷಣಕಾರರಾಗಿರುವ ಶ್ರೀಮಾನ್ ತೌಸೀಫ್ ರವರ ಒಂದು ಮಾತು ಮಾತನ್ನು ಕೂಡ ಇಲ್ಲಿ ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ.
ಗೋಣಿಕೊಪ್ಪ ಕಾವೇರಿ ಕಾಲೇಜು ಮತ್ತು ಹಳ್ಳಿಗಟ್ಟು ಸಿಐಟಿ ಕಾಲೇಜು ವಿದ್ಯಾರ್ಥಿಗಳ ತಂಡಗಳ ನಡುವೆ ಸರ್ಕಾರಿ ಶಾಲಾ ಮೈದಾನದಲ್ಲಿ ಪ್ರದರ್ಶನ ಪಂದ್ಯ ನಡೆಯಿತು. ಉಭಯ ತಂಡಗಳು ಗೋಲು ದಾಖಲಿಸಲಾಗದೆ ಮಾದಕ ವಸ್ತು ಬಿಟ್ಟು ಫುಟ್ಬಾಲ್ ಆಟವಾಡಿ ಎಂಬ ಸಂದೇಶವನ್ನು ರವಾನಿಸಿದ್ರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಮೂಕೊಂಡ ವಿಜು ಸುಬ್ರಹ್ಮಣಿ ಬೆಂಕಿಗೆ ಸಿಗರೆಟ್ ಪ್ಯಾಕ್ ಹಾಕಿ ಸುಡುವ ಮೂಲಕ ಚಾಲನೆ ನೀಡಿದರು. ಮಾದಕ ವ್ಯಸನಕ್ಕೆ ಒಳಗಾಗದಂತೆ ಎಚ್ಚರ ವಹಿಸುವ ಸಂದೇಶ ನೀಡಲಾಯಿತು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕರಾದ ಎಎಸ್ ಪೊನ್ನಣ್ಣ ಫುಟ್ಬಾಲ್ ಒದೆಯುವ ಮೂಲಕ ಶುಭ ಕೋರಿದರು. ಕಿರಿಯರು ಮಾದಕ ವಸ್ತುಗಳಿಂದ ದೂರ ಇರುವ ಸಂದೇಶದ ಜಾಗೃತಿ ಆಯೋಜನೆ ಮಾಡಿರುವುದು ಸ್ವಾಗತಾರ್ಹ. ಹಿರಿಯರ ಪ್ರೋತ್ಸಾಹದಿಂದ ಮಾದಕ ವಸ್ತು ತ್ಯಜಿಸಲು ಸಾಕಷ್ಟು ಪ್ರೋತ್ಸಾಹ ಸಿಗಲಿದೆ ಎಂದರು. ಸಾಫ್ಟ್ವೇರ್ ಉದ್ಯಮಿ ತೌಶಕ್, ಆಲ್ ಸ್ಟಾರ್ ಯೂತ್ ಕ್ಲಬ್ ಅಧ್ಯಕ್ಷ ಸುಧಾಕರ್ ರೈ, ಉಪಾಧ್ಯಕ್ಷೆ ಮನೆಯಪಂಡ ಶೀಲಾ ಬೋಪಣ್ಣ, ಗೌರವಾಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ, ಕಾರ್ಯದರ್ಶಿ ಶರತ್ ಕಾಂತ್, ಮುಕ್ತಾರ್ ಬೇಗ್, ಖಜಾಂಚಿ ಸುರೇಶ್, ಜುಮಾ ಮಸೀದಿ ಕಾರ್ಯದರ್ಶಿ ಸಮದ್ ಈ ಸಂದರ್ಭ ಪಾಲ್ಗೊಂಡಿದ್ದರು.